ನಮಸ್ಕಾರ. ಏಪ್ರಿಲ್ ಒಂಬತ್ತನೇ ತಾರೀಕು ಮಂಗಳವಾರದ ದಿನ ವಿಶೇಷವಾದ ಯುಗಾದಿ ಹಬ್ಬ ಬಂದಿದೆ. ನಿಮ್ಮ ಮನೆಯ ಬಾಗಿಲಿಗೆ ಈ ಒಂದು ವಸ್ತುವನ್ನು ನಿಯಮ ಪಾಲಿಸಿ ಕಟ್ಟಿದರೆ ವರ್ಷ ಪೂರ್ತಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಗುರುವಿನ ಬಲ ಸಿಕ್ಕಿ ವಿಶೇಷ ಯಶಸ್ಸು ಪ್ರಾಪ್ತಿಯಾಗ್ತದೆ. ಇಡೀ ಮನೆಗೆ ಧನಾತ್ಮಕ ಶಕ್ತಿ ಪ್ರವೇಶದಿಂದ ಮಾನಸಿಕ ನೆಮ್ಮದಿ, ಹಣ, ಐಶ್ವರ್ಯ, ಲಕ್ಷ್ಮೀ ಕೃಪೆ ಉಂಟಾಗಿ ಮನೆಯು ಏಳಿಗೆ ಆಗ್ತಾ ಹೋಗುತ್ತೆ. ಯುಗಾದಿ ಎಂದರೆ ಹಚ್ಚ ಹಸಿರು ತೋರಣ ಕಟ್ಟಿ ವಸ್ತ್ರವನ್ನು ಧರಿಸಿಕೊಂಡು ದೇವರ ಪೂಜೆಯನ್ನು ಮಾಡಿ ಬೇವು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತುಗಳನ್ನು ಆಡಿ ವರ್ಷದ ಮೊದಲ ದಿನವನ್ನು ಆರಂಭಿಸುವುದು. ಇದನ್ನ ವರ್ಷ ಪೂರ್ತಿ ಮಾಡ್ತೀರಾ? ಆದರೆ ಈ ವರ್ಷದಿಂದ ಯುಗಾದಿ ದಿನದಂದು ಮನೆಯ ಬಾಗಿಲಿಗೆ ಈ ಒಂದು ವಸ್ತುವನ್ನು ಕಟ್ಟಿ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆಗಳನ್ನು ನೀವೇ ನೋಡಿ. ನಾವು ಹೇಳಿಕೊಡುವಂತಹ ರೀತಿಯಲ್ಲಿ ಮನೆಗೆ ಈ ಒಂದು ವಸ್ತುವನ್ನು ಕಟ್ಟಿ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತಿಲ್ಲ ಗುರುಗಳೇ, ಎಷ್ಟೇ ಪ್ರಯತ್ನ ಮಾಡಿದರೂ ಒಂದಾದರ ಮೇಲೊಂದು ಹೊಡೆತ, ಮಕ್ಕಳ ವಿದ್ಯೆಯಲ್ಲೂ ಏಳಿಗೆ ಆಗ್ತಾ ಇಲ್ಲ, ಈ ಕಡೆ ಮನೆಯ ಯಜಮಾನರ ಕಷ್ಟವಂತೂ ನೋಡೋಕೆ ಆಗ್ತಿಲ್ಲ, ಕೈಯಲ್ಲಿ ದುಡ್ಡು ಅನ್ನೋದೇ ನಿಲ್ಲೋಲ್ಲ ಎನ್ನುವುದಾದರೆ ಈ ಬಾರಿ ಯುಗಾದಿಯ ದಿನ ಸೂರ್ಯ ಹುಟ್ಟುವ ಮುನ್ನವೇ ಎದ್ದು ಈ ಒಂದು ಕೆಲಸವನ್ನು ನಿಮ್ಮ ಮನೆಯಲ್ಲಿ ತಪ್ಪದೇ ಮಾಡಿ. ನಿಮ್ಮ ಮನೆಯಲ್ಲಿ ದೊಡ್ಡವರು ಅಂತ ಯಾರು ಇರ್ತಾರೆ, ಉದಾಹರಣೆಗೆ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರಬಹುದು, ಅಪ್ಪ ಅಮ್ಮ ಅಥವಾ ಹಿರಿಯರು ಇದ್ದರೆ ಅವರ ಕೈಯಲ್ಲಿ ಈ ಒಂದು ಕೆಲಸವನ್ನು ನೀವು ಮಾಡಿಸಬೇಕಾಗುತ್ತದೆ. ಯಾವ ಕೆಲಸವನ್ನು ಮಾಡಬೇಕು ಅಂದರೆ ಚೆನ್ನಾಗಿರುವಂತಹ ಅರಿಶಿಣದ ಕೊಂಬುಗಳನ್ನು ಮನೆಗೆ ತಂದು ಇಟ್ಟುಕೊಳ್ಳಬೇಕು. ಸಮ ಸಂಖ್ಯೆಯಲ್ಲಿ ಅರಿಶಿಣದ ಕೊಂಬನ್ನು ತಂದು ಅವುಗಳನ್ನು ಯುಗಾದಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಬ್ರಹ್ಮ ಮುಹೂರ್ತದಲ್ಲಿ ತೋರಣದ ಹಾಗೆ ಕಟ್ಟಿಕೊಳ್ಳಬೇಕು. ವಿಡಿಯೋದಲ್ಲಿ ನಾವು ತೋರಿಸಿರುವ ಹಾಗೆ ಹೂ ಕಟ್ಟುವ ರೀತಿಯಲ್ಲಿ ಕಟ್ಟಿಕೊಳ್ಳಬೇಕು. ಅದರಲ್ಲಿ ಎರಡಾಗಿರಬಹುದು, ನಾಲ್ಕಾಗಿರಬಹುದು, ಎಂಟು, ಹನ್ನೆರಡು ಅಥವಾ ಹದಿನಾರು, ಹೀಗೆ ಸಮ ಸಂಖ್ಯೆಯಲ್ಲಿ ಅರಿಶಿಣದ ಕೊಂಬನ್ನು ಮನೆಯ ಬಾಗಿಲಿಗೆ ಹೊಂದುವಷ್ಟು ದಾರದಲ್ಲಿ ಕಟ್ಟಿ ತೋರಣದ ರೀತಿ ಮಾಡಿಕೊಳ್ಳಬೇಕು. ಹಾಗೆ ಒಂದೊಂದು ಅರಿಶಿಣದ ಕೊಂಬಿಗೂ ಸ್ವಲ್ಪ ಅಂತರವನ್ನು ಬಿಡಬೇಕಾಗುತ್ತೆ. ಹಾಗೆ ತೋರಣ ತಯಾರಾದ ಮೇಲೆ ನಿಮ್ಮ ಕೈಯಲ್ಲಿ ಆ ತೋರಣವನ್ನು ಹಿಡಿದುಕೊಂಡು ಈ ವಿಧವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಯುಗಾದಿಯ ದಿನ ಈ ವಿಶೇಷ ದಿನದಂದು ತೋರಣವನ್ನು ನಾನು ಮನೆಗೆ ಕಟ್ಟುತ್ತಿದ್ದೇನೆ. ತೋರಣದ ಶಕ್ತಿಯು ನಮ್ಮ ಮನೆಗೆ ಯಾವುದೇ ನಕಾರಾತ್ಮಕ ಶಕ್ತಿಯು ಒಳಗೆ ಪ್ರವೇಶ ಮಾಡದಂತೆ ತಡೆಯಲಿ.
ಈ ತೋರಣದ ಕೆಳಗಡೆ ಓಡಾಡುವಂತಹ ಮನೆಯ ಎಲ್ಲ ಸದಸ್ಯರಿಗೂ ವಿಶೇಷವಾಗಿ ಗುರುವಿನ ರಕ್ಷಣೆ ಇರಲಿ, ಯಶಸ್ಸು ಸಿಗಲಿ, ಮನೆಯ ಯಜಮಾನ ಹಾಗೂ ಯಜಮಾನಿ ಮಾಡುವಂತಹ ಕೆಲಸದಿಂದ ಮನೆಯ ಏಳಿಗೆಯಾಗಲಿ, ಮಾಟ ಮಂತ್ರದಂತಹ ದುಷ್ಟಶಕ್ತಿ ಕಾಟ ನಶಿಸಿ ಹೋಗಲಿ ಎಂದು ನಿಮ್ಮ ಇಷ್ಟ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳಿ. ಲಕ್ಷ್ಮೀ ದೇವಿಯ ಹೆಸರು ಹಾಗೂ ಗುರುವಿನ ಹೆಸರನ್ನು ಅಥವಾ ಗುರುವನ್ನು ನೆನೆದು ನಮಸ್ಕಾರವನ್ನು ಮಾಡಿಕೊಳ್ಳಬೇಕು. ನಂತರ ಈ ಅರಿಶಿಣದ ಕೊಂಬು ಇರುವಂತಹ ತೋರಣವನ್ನು, ಮಾವಿನ ತೋರಣವನ್ನು ಎಲ್ಲಿ ಕಟ್ಟಿರ್ತೀರೋ ಅದೇ ಜಾಗದಲ್ಲಿ ಕಟ್ಟಬೇಕು. ಈ ತೋರಣವನ್ನು ಎಷ್ಟು ದಿನ ಬೇಕಾದರೂ ಬಾಗಿಲಿನಲ್ಲಿ ಬಿಡಬಹುದು. ತಾನಾಗಿಯೇ ಈ ತೋರಣ ಒಣಗಿದರೆ ಅಥವಾ ಬಿದ್ದು ಹೋದರೆ ಮನೆಯ ಬಳಿ ಇರುವಂತಹ ಯಾವುದಾದರೂ ದೈವ ವೃಕ್ಷ ಅಥವಾ ತೆಂಗಿನ ಮರ, ಅರಳಿ ಮರದ ಬುಡಕ್ಕೆ ಹಾಕಬಹುದು. ಈ ಒಂದು ವಿಶೇಷವಾದಂತಹ ತೋರಣವನ್ನು ಮುಂದಿನ ವರ್ಷದ ತನಕವೂ ನಿಮ್ಮ ಮನೆಯ ಬಾಗಿಲಿನಲ್ಲಿ ಇರುವಂತೆ ನೋಡಿಕೊಳ್ಳಿ. ಇನ್ನು ಈ ಒಂದು ತೋರಣವನ್ನು ನಿಮ್ಮ ಮನೆಯಲ್ಲಿ ದೇವರ ಕೋಣೆಗೂ ಸಹ ಕೂಡ ಕಟ್ಟಿಕೊಳ್ಳಬಹುದು. ಸಾಧ್ಯವಾದರೆ ಈ ಯುಗಾದಿಯಂದು ಎರಡು ತೋರಣವನ್ನು ತಯಾರು ಮಾಡಿಕೊಂಡು ಒಂದನ್ನು ಮನೆಯ ಮುಖ್ಯ ದ್ವಾರದ ಬಾಗಿಲಿಗೆ, ಇನ್ನು ಮತ್ತೊಂದು ದೇವರ ಮನೆಯ ಬಾಗಿಲಿಗೆ.